ಶಾಲಾ ಶಿಕ್ಷಣ ಅಧೋಗತಿಗೆ ಹೋಗ್ತಾ ಇದೆ. ಏಕೆಂದರೆ ಶಿಕ್ಷಣ ಭಾಳ ಮುಖ್ಯ. ಸಿದ್ದರಾಮಯ್ಯ ಶಿಕ್ಷಣ ವಿಚಾರದಲ್ಲಿ ಭಾಳಷ್ಟು ಮಾತಾಡ್ತಾ ಇರ್ತಾರೆ. ಯಾರೋ ರಾಜಪ್ಪ ಅಂತ ಸ್ಕೂಲ್ ಮಿನಿಸ್ಟ್ರ್ ಇದ್ರು, ನಮ್ಮ ತಂದೆ ಅದು ಇದು. ಇವರು ಅವ್ರು ಮಾಡ್ತಾ ಇರೋದಕ್ಕೂ ಅವ್ರ ಮಾತಿಗೂ ಅಳತೆನೂ ಇಲ್ಲ, ಇದು ಇಲ್ಲ. ಈಗ ನೋಡಿ, ನಿಮ್ಮ ಸರ್ವೆಗೆ ಶಿಕ್ಷಕರನ್ನೆಲ್ಲ ಹಾಕ್ಕೊಂಡು ಎಕ್ಸ್ಟೆಂಡ್ ಮಾಡಿಬಿಟ್ಟಿದ್ದೀರ ರಜಾನೆ, ದಸರಾ ರಜಾನೇ ಎಕ್ಸ್ಟೆಂಡ್ ಮಾಡಿಬಿಟ್ಟಿದ್ದೀರ. ಅದೆಲ್ಲಿಗೆ ಹೋಗಿದೆ ಇವತ್ತು? ಉತ್ತರ ಕರ್ನಾಟಕದಲ್ಲಿ ಮಕ್ಕಳು ಹೊಟ್ಟೆಗಿಲ್ಲದೆ ಸಾಯ್ತಾ ಇದ್ದಾರೆ, ಶಾಲಾ ಮಕ್ಕಳು ಉತ್ತರ ಕರ್ನಾಟಕದಲ್ಲಿ. ಏಕೆಂದರೆ ಮಧ್ಯಾಹ್ನ ಊಟ ಅಲ್ಲಿ ಮಾಡ್ಕೊಳ್ಳೋ ಹುಡುಗರು ಹೇಗೋ ಆಗ್ತಾ ಇತ್ತು. ಈಗ ಊಟನೂ ಇಲ್ಲ, ಪಾಠನೂ ಇಲ್ಲ. ನಮ್ಮ ರಾಜ್ಯದಲ್ಲಿ ಊಟನೂ ಇಲ್ಲ ಮಕ್ಕಳಿಗೆ, ಪಾಠನೂ ಇಲ್ಲ. ಶಾಲಾ ಶಿಕ್ಷಣನ ಅಧೋಗತಿಗೆ ತಳ್ಳಿಬಿಡ್ತಾ ಇದೆ. ಈ ಮಧ್ಯೆ ಮನಮೋಹನ್ ಸಿಂಗ್ ಗೌರ್ಮೆಂಟ್, ಸಿದ್ದರಾಮಯ್ಯನವರು ನೀನು ಕಾಂಗ್ರೆಸ್ಸಿಗೆ ಬಂದಿರಲಿಲ್ಲ. ನೀವು ಕಾಂಗ್ರೆಸ್ಸಿಗೆ ಬರೋಕ್ಕೆ ಮುಂಚೆನೇ ಯಾರು ಹಸಿವಿನಿಂದ ಮಲಗಬಾರದು ಅಂತ ನೀವೇನೋ ನಾನೇ ಕಡ್ದೆ ತಾಕ್ತೆ ಅಂತ ಹೇಳ್ತೀರಿ, ಹಸಿವಿನಿಂದ ಮಲಗಬಾರದು ನೀವೆಲ್ಲ ಮಾಡಿದ್ದು ಮನಮೋಹನ್ ಸಿಂಗ್. ಮನಮೋಹನ್ ಸಿಂಗ್ನವರು right to food act ಮಾಡಿದಂಥವ್ರು. ಯಾವುದು? 2010. ಅದು ನಾನು ಕೂಡ ಆವಾಗ MP ಇದ್ದೆ ಆ ಸಂದರ್ಭದಲ್ಲಿ. ರೈಟ್ ಟು ಫುಡ್ ಆ್ಯಕ್ಟ್ ಮಾಡಿ ಈ ದೇಶದಲ್ಲಿ ಹಸಿವಿನಿಂದ ಯಾರೂ ಮಲಗಬಾರದು ಅನ್ನೋ. ಸೊ ಹಾಗಾಗಿ ಇವತ್ತೇನಾಗಿದೆ, ಹಸಿವಿನಿಂದ ಮಕ್ಕಳು ಮಲಿಕತ್ತಾ ಇದ್ದಾವೆ, ಹಸಿವಿನಿಂದ ಮಕ್ಕಳು ಮಲಗ್ತಾ ಇದ್ದಾವೆ. ನೀವೇನೋ ಬರೀ ಹೊಡಿತೀರ ಬೊಗಳೆ, ಸುಳ್ಳು ಸುಳ್ಳು ಹೇಳ್ತೀರಾ ಏನೇನು. ಆದ್ದರಿಂದ ದಯಮಾಡಿ ನಿಮ್ಮ ಯಾಕೆಂತಂದರೆ ಶಾಲೆಗಳು ನಡೆಯುವಾಗ ಯಾರೂ ಸರ್ವೆಗೆ ಹೋಗಲ್ಲ. ಜನಗಣತಿನೋ ಜಾತಿ ಜನಗಣತಿನೋ ಅಥವಾ ಯಾವ್ಯಾವುದರ ಗಣತಿ ಶಾಲೆಗಳು ನಡೆಯುವಾಗ ಯಾರೂ ಮಾಡಲ್ಲ. ನಿಮ್ಮ ಚಟ, ನಿಮಗೆ ಹಠ, ಅದು ಇವತ್ತಿನ ದಿವಸ ಮಕ್ಕಳನ್ನು ಹದಗೆಡಿಸ್ತಾ ಇದೆ, ಶಾಲಾ ಶಿಕ್ಷಣವನ್ನು ಕೂಡ ಹದಗೆಡಿಸ್ತಾ ಇದೆ. ಹಾಗಾಗಿ ತಕ್ಷಣ ಮಕ್ಕಳಿಗೆ ಊಟ ಶುರು ಮಾಡಿಸಿ, ಮಧ್ಯಾಹ್ನದ ಊಟ ಆಗಬೇಕು. ಅದು ಉತ್ತರ ಕರ್ನಾಟಕದಲ್ಲಿ ಮಕ್ಕಳು ಬಳಲ್ತಾ ಇದ್ದಾವೆ. ಉತ್ತರ ಕರ್ನಾಟಕಕ್ಕೆ ನಾವು ಭಾಳ ಕೆಲಸ ಮಾಡಿದ್ದೀವಿ. ನಾವು ಅಕ್ಷರ ಆರೋಗ್ಯ ಎರಡಕ್ಕೂ ಕೆಲಸ ಮಾಡಿದ್ದೀವಿ. ನಿಮ್ಮ ಸರ್ಕಾರ ಅಕ್ಷರನೂ ಇಲ್ಲ, ಆರೋಗ್ಯನೂ ಇಲ್ಲ. ಅಕ್ಷರ ಆರೋಗ್ಯ ಇಲ್ಲದೆ ಹೋದ್ರೆ ಅನ್ನ ಹೇಗೆ ಹುಟ್ಟುತ್ತದೆ ಸಿದ್ದರಾಮಯ್ಯನವರೇ?